ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಮಧುಜಿ ಮಾದೇಗೌಡರ ಷಷ್ಠಬ್ದಿ ಸಮಾರಂಭ ಯಶಸ್ವಿ. ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ಸಾರಥ್ಯ. ರಾಜಕೀಯ ನನಗೆ ಬೇಸರ ತರಿಸಿದೆ ಎಂದ ಮಧು ಮಾದೇಗೌಡ. ಅಮಿತ್ ಶಾ ವಿರುದ್ಧ ಮಂಡ್ಯದಲ್ಲಿ ತೀವ್ರಗೊಂಡ ಆಕ್ರೋಶ. ವಿವಿಧ ಸಂಘಟನೆಗಳಿಂದ ಪ್ರತಿಭಟನೆ. ಸಚಿವ ಸಂಪುಟದಿಂದ ಕೈಬಿಡಲು ತಾಕೀತು. ಸಾಹಿತ್ಯ ಸಮ್ಮೇಳನ ಯಶಸ್ವಿಗೆ ಕೃಷಿ ಸಚಿವರ ಧನ್ಯತೆ. ಅಕ್ಷರ ಜಾತ್ರೆ ಯಶಸ್ವಿಗೆ ದುಡಿದವರಿಗೆ ಧನ್ಯವಾದ. ಜನಸ್ಪಂದನೆ ನಿರೀಕ್ಷಿಸಿರಲಿಲ್ಲ ಎಂದ ಚಲುವರಾಯಸ್ವಾಮಿ. ಡಿಸೆಂಬರ್ 28ರಂದು ಮೈಶುಗರ್ ಶಾಲೆಯ ಅಮೃತ ಮಹೋತ್ಸವ. ಹಲವು ಸಮಾಜಮುಖಿ ಕಾರ್ಯಕ್ರಮಗಳ ಆಯೋಜನೆ. ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್ ಹೇಳಿಕೆ. ಸ್ಪಂದನ ಶಾಲೆಯಲ್ಲಿ ಕ್ರಿಸ್ಮಸ್ ಜಯಂತಿ ಆಚರಣೆ. ವಿವಿಧ ವೇಷ ತೊಟ್ಟು ಗಮನ ಸೆಳೆದ ಚಿನ್ನರು. ಪರಸ್ಪರ ಶುಭಾಶಯ ವಿನಿಮಯ. ಕರ್ನಾಟಕ ವಿಧಾನ ಪರಿಷತ್ನ ಸದಸ್ಯರು ಹಾಗೂ ಭಾರತಿ ಎಜುಕೇಷನ್ ಸಮೂಹ ಸಂಸ್ಥೆಗಳ ಅಧ್ಯಕ್ಷರಾದ ಮಧುಜಿ ಮಾದೇಗೌಡರ ಷಷ್ಠಬ್ದಿ ಸಮಾರಂಭವು ಮಂಡ್ಯದ ಹೊರವಲಯದಲ್ಲಿರುವ A&A convention ಹಾಲ್ನಲ್ಲಿ ನಡೆಯಿತು.
ಮಧು ಜಿ ಮಾದೇಗೌಡರ ಷಷ್ಠಾಬ್ದಿ ಸಮಾರಂಭದಲ್ಲಿ ಪಾಲ್ಗೊಂಡು ಮಧು ಮಾದೇಗೌಡ ಮುನ್ನೋಟ ಕುರಿತು ಮಾತನಾಡಿದ ನಿವೃತ್ತ ಪ್ರಾಂಶುಪಾಲರಾದ SP Shankaragouda ಅವರು, ಷಷ್ಠಾಬ್ದಿ ಎನ್ನುವುದು ವ್ಯಕ್ತಿಯ ಜೀವಿತಾವಧಿಯ ಪ್ರಮುಖವಾದ ಘಟ್ಟವಾಗಿದೆ. ಮಧು ಮಾದೇಗೌಡ ತಮ್ಮ ಬದುಕನ್ನು ಬಾಲ್ಯದಿಂದ ಮತ್ತೆ ಆರಂಭಿಸಿದ್ದಾರೆ. ಇದು ಹೊಸ ಜೀವನಕ್ಕೆ ನಾಂದಿಯಾಗಿದೆ ಅಂತ ಹೇಳಿದರು.
ಅರಳು ಮರಳು ಅಂತಂದ್ರೆ ಮರೆಯುವ ಕಾಯಿಲೆ ಅಲ್ಲ, ಮರಳಿ ಅರಳುವ ಕಾಲಘಟ್ಟ ಅಂತ. ಆದ್ರಿಂದ ಮಧು ಮಾದೇಗೌಡರು ತಮ್ಮ ಬದುಕನ್ನ ಮತ್ತೆ ಪ್ರಾರಂಭಿಸ್ತಿದ್ದಾರೆ ಬಾಲ್ಯಾವಸ್ಥೆಯಿಂದ. ಆ ಕಾಲಘಟ್ಟ ಒಂದು ಪಕ್ವವಾದ ಪರಿಣಾಮಕಾರಿಯಾದ ಕಾಲಘಟ್ಟ. ಆದ್ರಿಂದ ಮಧು ಅವರಿಗೆ ಅವರ ಷಷ್ಠಾಬ್ದಿಯ ಸಂದರ್ಭದಲ್ಲಿ ಅವರ ಶ್ರೀಮತಿಯವರನ್ನು ಸೇರಿಸಿಕೊಂಡು ಹೊಸ ಜೀವನಕ್ಕೆ ಪ್ರವೇಶವನ್ನು ಮಾಡಲಿಕ್ಕೆ ನಿಮ್ಮೆಲ್ಲರ ಹೃದಯಾಂತರಾಳದ ಅಭಿನಂದನೆಗಳನ್ನು ನಾನು ಈ ಮೂಲಕ ಸಲ್ಲಿಸ್ತಾ ಇದ್ದೇನೆ.
ಮಧು ಜಿ ಮಾದೇಗೌಡ ಜಿ ಮಾದೇಗೌಡರ ನಂತರ ಸಂಸ್ಥೆಯ ಉತ್ತರಾಧಿಕಾರಿಯಾಗಿ ಬಂದ ಮೇಲೆ ಸಂಸ್ಥೆ ವಿಸ್ತರಣೆಗೊಂಡಿದೆ, ಸಾಕಷ್ಟು ಅಭಿವೃದ್ಧಿಗೊಂಡಿದೆ. ಈಗ ಮಧು ಮಾದೇಗೌಡರ ಪುತ್ರ ಈ ಸಂಸ್ಥೆಯನ್ನು ನಡೆಸುತ್ತಿರುವುದು ಒಳ್ಳೆಯ ಬೆಳವಣಿಗೆ ಅಂತ ಹೇಳಿದರು.
ಇನ್ನೂ ಒಂದು ಬಹಳ ಅನುಕೂಲಕರ ವಿಷಯ ಅಂತಂದ್ರೆ, ಮಧು ಅವರ ಮಗ ಮೂರನೇ ತಲೆಮಾರು ಮಾದೇಗೌಡರು, ಎರಡನೇ ತಲೆಮಾರು ಮಧು, ಈಗ ಅವರ ಮಗ ಆ ಸಂಸ್ಥೆಯನ್ನು ಮುನ್ನಡೆಸ್ತಾ ಇದ್ದಾರೆ. ಕುವೆಂಪು ಬಹಳ ಅಲಂಕಾರಿಕವಾಗಿ ಒಂದು ಮಾತನ್ನ ಹೇಳ್ತಾರೆ, ನನ್ನ ಮಗು ನನಗಿಂತ ಹೆಚ್ಚು ದೂರವನ್ನು ನೋಡಬಲ್ಲದು, ಯಾಕೆಂದ್ರೆ ಆ ಮಗು ನನ್ನ ಹೆಗಲ ಮೇಲಿದೆ, ನಾನು ಎಷ್ಟನ್ನು ನೋಡ್ತೇನೋ ಅದಕ್ಕಿಂತ ಹೆಚ್ಚನ್ನು ನನ್ನ ಮಗ ನೋಡ್ತಾನೆ. ಇದನ್ನು ಅಕ್ಷರಶಃ ಸತ್ಯ ಮಾಡಿರ್ತಕ್ಕಂಥದ್ದು ಮಧು ಜಿ ಮಾದೇಗೌಡರು. ಮಾದೇಗೌಡರು ಏನನ್ನು ಕ್ರಮಿಸಿದ್ರೋ ಏನನ್ನು ಅದಕ್ಕಿಂತ ಅಪಾರವಾದದ್ದನ್ನು ನೋಡಿದ್ದಾರೆ. ಇನ್ನೊಂದು
ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಮಾತನಾಡಿ, ಮಧು ಮಾದೇಗೌಡ ಸರಳ ಜೀವಿ ಮತ್ತು ಆತ್ಮೀಯತೆ ಹೊಂದಿರುವ ವ್ಯಕ್ತಿ. ಜಿ ಮಾದೇಗೌಡರ ಹೆಸರು ಉಳಿಸುವ ಎಲ್ಲ ಅರ್ಹತೆಯನ್ನು ಹೊಂದಿದ್ದಾರೆ ಅಂತ ಪ್ರಶಂಸೆ ವ್ಯಕ್ತಪಡಿಸಿದರು.
ಮಧು ಮಾದೇಗೌಡರನ್ನ ಹೆಸರನ್ನ ಉಳಿಸ್ತಕ್ಕಂಥ ಎಲ್ಲ ಅರ್ಹತೆ ಅವನಿಗಿದೆ. ಅದು ನನಗೆ ಬಹಳ ಸಂತೋಷ ತಂದು ಕೊಟ್ಟಿರ್ತಕ್ಕಂಥದ್ದು. ಅವ್ರು ಏನು ಹೋರಾಟ ಮಾಡಿ ಒಂದು ಭಾರತೀಯ ಕಾಲೇಜನ್ನ ಸ್ಥಾಪನೆ ಮಾಡಿದ್ರು ಒಂದು ಸಣ್ಣ ಹಳ್ಳಿಯಲ್ಲಿ, ಇವತ್ತು ಅದೇ ತಾಲೂಕು ಹೆಡ್ ಕ್ವಾರ್ಟರ್ ಥರ ಇದೆ. ಆ ಒಂದು ಇನ್ಸ್ಟಿಟ್ಯೂಷನ್ನ ಇಷ್ಟರ ಮಟ್ಟಿಗೆ ಮಾದೇಗೌಡರು ಬೆಳೆಸೋಕ್ಕಾಗ್ತಿತ್ತೋ ಇಲ್ವೋ ಗೊತ್ತಿಲ್ಲ, ಅದನ್ನು ಶಿಸ್ತುಬದ್ಧವಾಗಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಸಾವಿರಾರು ಜನ, 15,000 ಮಕ್ಕಳನ್ನ ಆ ಇನ್ಸ್ಟಿಟ್ಯೂಷನಲ್ಲಿ ಎಲ್ಲ ಥರದ ಓದುವಂಥ ಒಂದು ವ್ಯವಸ್ಥೆನ ಮಾಡಿದ್ದಾರೆ ಅಂದರೆ.
ಇದೇ ಸಂದರ್ಭದಲ್ಲಿ ಶ್ರೀ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಗಳು ಮಧು ಜಿ ಮಾದೇಗೌಡ ದಂಪತಿಗಳನ್ನು ಆತ್ಮೀಯವಾಗಿ ಸನ್ಮಾನಿಸಿ ಶುಭ ಹಾರೈಸಿದರು.
ಎಲ್ಲ ವಿದ್ಯಾರ್ಥಿಗಳು ಮತ್ತು ಈಗಾಗಲೇ ಕಲಿತು ತಮ್ಮ.
ಈ ಸಂದರ್ಭದಲ್ಲಿ ಮಾತನಾಡಿದ ಸ್ವಾಮೀಜಿಗಳು, ಜಿ ಮಾದೇಗೌಡರು ಮಕ್ಕಳಿಗೆ ಉತ್ತಮವಾದ ಸಂಸ್ಕಾರ ಕಲಿಸಿದ್ದಾರೆ. ತಾವು ರಾಜಕೀಯದಲ್ಲಿ ಎಷ್ಟೇ ಬಿಜಿದ್ದರೂ ಕೂಡ ಸಂಸ್ಕಾರದ ಕಡೆ ಮತ್ತು ಅವರಿಗೆ ಕಾಳಜಿ ವಹಿಸುವ ಕಡೆ ವಿಶೇಷವಾದ ಕಾಳಜಿಯನ್ನು ತೋರಿದ್ದಾರೆ ಅಂತ ಹೇಳಿದರು. ಮಧು ಜಿ ಮಾದೇಗೌಡರು ತಾವು ನಿರ್ಮಿಸುತ್ತಿರುವ ಗಾಂಧಿ ಗ್ರಾಮದಲ್ಲಿ ಮಕ್ಕಳಿಗೆ ಉಚಿತ ಶಾಲೆ ಆರಂಭಿಸಿರುವುದು ಒಳ್ಳೆಯ ಬೆಳವಣಿಗೆಯಾಗಿದೆ, ಅವರಿಗೆ ಶುಭವಾಗಲಿ ಅಂತ ಹಾರೈಸಿದರು.
ಅಂತಹ ಮಾದೇಗೌಡರ ಬದುಕಿನ ಒಂದು ಎಸೆನ್ಸ್ ಆಗಿ ಮೂಡಿ ಬಂದಂತಹವರು ನಮ್ಮ ಮಧು ಅವರು. ಸಾಕಷ್ಟು ವಿಚಾರಗಳನ್ನು ಇಲ್ಲಿ ಬರೆದಿದ್ದಾರೆ, ತುಂಬ ಚೆನ್ನಾಗಿದೆ ಪುಸ್ತಕವನ್ನು ಓದಿ. ಮಧು ಅರ್ಥ ಆಗಬೇಕು ಅಂದರೆ ಅವ್ರನ್ನ ನೋಡಿದ್ರೆ ಅರ್ಥ ಆಗೋದಿಲ್ಲ. ಹೇಗೋ ಮನಸ್ಸಿನ ಭಾವನೆಗಳನ್ನು, ಅವರ ಜೀವನ ಚರಿತ್ರೆ ಗಾಥೆಯನ್ನು ತೆಗೆದು ಪುಸ್ತಕವನ್ನು ರಚನೆ ಮಾಡಿದ್ದಾರೆ. ಅವರ ತಂದೆಯವರು ಅವ್ರಿಗೆ ಎಷ್ಟು ಶಿಕ್ಷೆ ಕೊಡ್ತಾ ಇದ್ರು, ಅದರ ಮಧ್ಯದಲ್ಲಿ ಕೂಡ ಅವರೆಷ್ಟು ತುಂಟಾಟ ಮತ್ತು ಚೇಷ್ಟೆ ಮಾಡ್ತಾ, ಮಧು ನೋಡಿದ್ರೆ ಅದು ಅನ್ಸೋದಿಲ್ಲ, ಯಾರು ಪುಸ್ತಕ ಬರೆದಿರೋದ್ರ ಬಗ್ಗೆ ಅನುಮಾನ ಬರ್ತದೆ. ಆದರೆ ಅವರ ಒಪ್ಪಿಗೆಯಿಂದಲೇ ಪುಸ್ತಕ ಬರೆದಿರೋದ್ರಿಂದ ಸಾಕಷ್ಟು ವಿಚಾರಗಳನ್ನ ತಂದೆಯಿಂದ ಕಲ್ತದ್ದು. ರಾಜಕಾರಣದ ಗೊಂದಲದಲ್ಲಿ ಅದೆಷ್ಟೇ ಬ್ಯುಸಿಯಾಗಿದ್ರು ಕೂಡ ಮಾದೇಗೌಡರು ತಮ್ಮ ಮಕ್ಕಳಿಗೆ, ಇವತ್ತಿನ ಪೋಷಕರಿಗೆ ಇದೊಂದು ಮಾದರಿ ಆಗಬೇಕು. ರಾಜಕಾರಣದಲ್ಲಿ ಅಷ್ಟೆಲ್ಲ ಬ್ಯುಸಿ ಇದ್ರೂ ಮಕ್ಕಳಿಗೆ ಸಂಸ್ಕಾರ ಕೊಡುವ ನಿಟ್ಟಿನಲ್ಲಿ ಸದಾ ಯಾವ ರೀತಿಯಲ್ಲಿ ಮಗ್ನರಾಗ್ತಾ ಇದ್ರು ಅಂತಕ್ಕಂಥದ್ದನ್ನು ಕೂಡ ಕಲಿಸಿಕೊಡ್ತದೆ. ನಮ್ಮ ಸನಾತನ ಪರಂಪರೆಯ ಧರ್ಮ ಗ್ರಂಥಗಳ ಅಧ್ಯಯನವನ್ನು ಮಕ್ಕಳಿಗೆ ಮಾಡಿಸೋದ್ರಿಂದ ಹಿಡಿದು.
ಷಷ್ಠಾಬ್ದಿ ಸಮಾರಂಭದಲ್ಲಿ ಅಭಿಮಾನಿಗಳಿಂದ ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಮಧು ಜಿ ಮಾದೇಗೌಡ, ನಮ್ಮ ಸಂಸ್ಥೆಯಲ್ಲಿ 13,000ಕ್ಕಿಂತ ಹೆಚ್ಚು ಮಕ್ಕಳು ಶಿಕ್ಷಣ ಪಡೆಯುತ್ತಿದ್ದಾರೆ. ಪ್ರತಿ ವರ್ಷ 4,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪದವಿ ಪಡೆಯುತ್ತಿದ್ದಾರೆ. ನಾನು MLC ಆಗಿ ಗೆದ್ದ ಮೇಲೆ ನಮ್ಮ ಸಂಸ್ಥೆಯ ಹಿನ್ನೆಲೆ ನನಗೆ ಗೊತ್ತಾಯಿತು ಅಂತ ಹೇಳಿದರು. ಇತ್ತೀಚಿನ ಬೆಳವಣಿಗೆಗಳಿಂದ ನನಗೆ ರಾಜಕೀಯದಲ್ಲಿ ಬೇಸರ ಆಗಿದೆ ಅಂತ ಹೇಳಿದ ಅವರು, ಮುಂದಿನ ನನ್ನ ಗುರಿ ಗಾಂಧಿ ಗ್ರಾಮವನ್ನು ಅಭಿವೃದ್ಧಿಪಡಿಸಿ ಗಾಂಧಿ ತತ್ವ ಸಿದ್ಧಾಂತಗಳಿಗೆ ಆಶಯ ಕೊಡುವುದಾಗಿದೆ ಅಂತ ಅವರು ಹೇಳಿದರು.
ನಾನು ಕೂಡ ಕಳೆದ ಒಂದೆರಡು ತಿಂಗಳಿಂದ ಭಾಳಷ್ಟು ಚಿಂತೆಯನ್ನು ನಾನು ಮಾಡ್ತಾ ಇದ್ದೀನಿ. ನಾನು ಈ ರಾಜಕೀಯ ನನಗೂ ಕೂಡ ಭಾಳ ಬೇಜಾರಾಗ್ತಾ ಇದೆ. ನಾನು ಯಾಕೆ ಗಾಂಧೀಜಿಯವರ ತತ್ವದ ಅಡಿಯಲ್ಲಿ ಗಾಂಧಿ ಗ್ರಾಮದ ನಿರ್ಮಾಣ ಕಾರ್ಯಕ್ಕೆ ನನ್ನ ಪೂರ್ಣವಾದ ಒಂದು ಶ್ರಮವನ್ನು ನಾನು ಅಲ್ಲಿ ಹಾಕಬೇಕು.
ಗಾಂಧೀಜಿಯವರ ತತ್ವ ಸಿದ್ಧಾಂತಗಳನ್ನು ನಾವು ಈ ಪ್ರಪಂಚಕ್ಕೆ, ನಮ್ಮ ಇಂದಿನ ಯುವ ಪೀಳಿಗೆಗೆ ತಿಳಿಸಿ ಅವರನ್ನು ಮುನ್ನಡೆಯಲಿಕ್ಕೆ ನಾವು ಸಹಾಯ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನನ್ನ ಆಲೋಚನೆಗಳು ಕೂಡ ಹೋಗ್ತಾ ಇರ್ತಕ್ಕಂಥದ್ದು.
ಇದೇ ಸಂದರ್ಭದಲ್ಲಿ ಡಾಕ್ಟರ್ ಕೆಂಪಮ್ಮ ಅವರ ಮಕರಂದ ಪುಸ್ತಕವನ್ನು ಬಿಡುಗಡೆ ಮಾಡಲಾಯಿತು.
ಇನ್ನೂ ಕಂಪ್ಲೀಟ್ ಆಗಲಿಲ್ಲ, ಆ ಕಾರಣಕ್ಕೆ ಆನಂತರದಲ್ಲಿ ಕಂಪ್ಲೀಟ್ ಆದ ಮೇಲೆ ಎಲ್ಲರಿಗೆ ದೊರಕಬಹುದು.
ಇದು ಮಧುಜಿ ಮಾದೇಗೌಡರ ಜೀವನ ಮತ್ತು ಸಾಧನೆ ಕುರಿತ ಪುಸ್ತಕವಾಗಿದೆ.
ಡಾಕ್ಟರ್ ಕೆಂಪಮ್ಮ ಅವರು ರಚಿಸಿರುವಂತಹ ಮಧು ಜಿ ಮಾದೇಗೌಡರವರ ಜೀವನ ಮತ್ತು ಸಾಧನೆ ಮಕರಂದ.
ವೇದಿಕೆಯಲ್ಲಿ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿ, ಶಾಸಕರಾದ ರವಿಕುಮಾರ್ ಗೌಡ ಗಣಿಗ, ಪ್ರೊಫೆಸರ್ ಜಯಪ್ರಕಾಶ್ ಗೌಡ, ದಿನೇಶ್ ಗೂಳಿಗೌಡ, ಮಾ ರಾಮಕೃಷ್ಣ, ಪ್ರೊಫೆಸರ್ GT Shivaraju ಹಾಗೂ ಭಾರತಿ ಎಜುಕೇಷನ್ ಟ್ರಸ್ಟ್ನ ಪದಾಧಿಕಾರಿಗಳು ಹಾಗೂ ಮಧುಜಿ ಮಾದೇಗೌಡ ಅಭಿಮಾನಿ ಬಳಗದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಅಂಬೇಡ್ಕರ್ ಅವರ ಬಗ್ಗೆ ಲಘು ಹೇಳಿಕೆ ನೀಡಿರುವ ಕ್ರಮವನ್ನು ಖಂಡಿಸಿ ಕೂಡಲೇ ಅವರನ್ನ ಕೇಂದ್ರ ಸಂಪುಟದಿಂದ ಕೈ ಬಿಡಬೇಕೆಂದು ಆಗ್ರಹಿಸಿ ಮಂಡ್ಯದಲ್ಲಿ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಪ್ರತಿಭಟನೆ ಮೆರವಣಿಗೆ ನಡೆಸಲಾಯಿತು.
ಗೃಹ ಸಚಿವ ಅಮಿತ್ ಶಾ ಅವರು ಅಂಬೇಡ್ಕರ್ ಅವರ ಬಗ್ಗೆ ಮಾತನಾಡಿರುವ ಹೇಳಿಕೆಯನ್ನು ಖಂಡಿಸಿ ಮಂಡ್ಯದಲ್ಲಿ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು. ಜಿಲ್ಲಾ ಕಾಂಗ್ರೆಸ್ ಕಚೇರಿ ಬಳಿಯಿಂದ ಮೆರವಣಿಗೆ ಹೊರಟ ಕಾಂಗ್ರೆಸ್ ಕಾರ್ಯಕರ್ತರು ಗೃಹ ಸಚಿವ ಅಮಿತ್ ಶಾ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಸಂವಿಧಾನದ ಅಡಿಯಲ್ಲಿ ಅಧಿಕಾರ ಪಡೆದುಕೊಂಡಿರುವ ಅವರು ಅಂಬೇಡ್ಕರ್ ಬಗ್ಗೆ ಲಘುವಾಗಿ ಹೇಳಿಕೊಂಡಿರುವುದು ಅವರ ಒಣಗಿಡಿತನವನ್ನು ತೋರಿಸುತ್ತದೆ ಅಂತ ಅವರು ಹರಿಹಾಯ್ದರು. ಅಮಿತ್ ಶಾ ಅವರು ಅಧಿಕಾರ ಪಡೆದಿರುವುದು ಅಂಬೇಡ್ಕರ್ ಅವರ ಸಂವಿಧಾನದ ಆಶಯದಡಿಯಲ್ಲಿ. ಅವರ ಬಗ್ಗೆ ಲಘುವಾಗಿ ಮಾತನಾಡಿರುವುದು ಸರಿಯಲ್ಲ. ಕೂಡಲೇ ಪ್ರಧಾನಮಂತ್ರಿಗಳು ಎಚ್ಚೆತ್ತುಕೊಂಡು ಅವರನ್ನು ಕೇಂದ್ರ ಸಚಿವ ಸಂಪುಟದಿಂದ ವಜಾ ಮಾಡಬೇಕು ಅಂತ ಒತ್ತಾಯಿಸಿದರು.
ನಮ್ಮ ದೇಶದ ಗೃಹ ಸಚಿವರು ತಲೆ ಕೆಟ್ಟೋಗಿದೆ ಅಂತ ಕಾಣಿಸುತ್ತೆ ಅಮಿತ್ ಶಾ ಅವ್ರಿಗೆ. ಅಮಿತ್ ಶಾ ಅವರು ಸಂವಿಧಾನದ ಅಡಿಯಲ್ಲಿ ಕೇಂದ್ರ ಮಂತ್ರಿ ಆಗಿರೋದು ಮರ್ತುಬಿಟ್ಟಿದ್ದಾರೆ ಅನಿಸುತ್ತೆ. ಅವರು ಡಾಕ್ಟರ್ ಬಾಬಾ ಸಾಹೇಬ್, ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ನಮ್ಮ ಸಂವಿಧಾನದ ಕಾನೂನಿನಲ್ಲಿ ಅವರು ಇವತ್ತು ಕೇಂದ್ರ ಮಂತ್ರಿ ಆಗಿದ್ದಾರೆ. ಆ ಕೇಂದ್ರ ಸಚಿವರು ಅನ್ನೋ ಪರಿಜ್ಞಾನ ಇಲ್ಲದೆ ಅವರು ಅಂಬೇಡ್ಕರ್ ಅವ್ರನ್ನ ಲಘುವಾಗಿ ಅಂಬೇಡ್ಕರ್ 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 ಅಂತ ಲಘುವಾಗಿ ಮಾತನಾಡ್ತಾರೆ. ನಿಜಕ್ಕೂ ಇದು ಖಂಡನೀಯ. ಅವ್ರಿಗೂ ನಿಜವಾಗ್ಲೂ ಇವತ್ತೇನಾದರೂ ಅವರು ಅಧಿಕಾರವನ್ನು ತಗೊಂಡಿದ್ರೆ ಅಥವಾ ವೋಟಿಂಗ್ ಪವರ್ ಏನಾದ್ರು ತಗೊಂಡಿದ್ರೆ ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ BR Ambedkar ಅವರೇ ಕಾರಣ ಅನ್ನೋದನ್ನ ಮರ್ತಿದ್ದಾರೆ. ಅವರ ಈ ಒಂದು ಬಾಬಾ ಸಾಹೇಬರಿಗೆ ಮಾಡ್ತಾ ಇರುವಂಥ ಅವಮಾನವನ್ನು ಪ್ರಧಾನಮಂತ್ರಿಗಳು ಕೂಡಲೇ ಎತ್ತೆಚ್ಕೊಂಡು ಅವರನ್ನ ಕೇಂದ್ರ ಸಂಪುಟದಿಂದ ವಜಾ ಮಾಡಬೇಕು. ಇಲ್ದಿದ್ರೆ ಇನ್ನೂ ಈ ಒಂದು ಹೋರಾಟಗಳು ಬೇರೆ ರೀತಿ ಉಗ್ರವಾಗಿ ತಾಳ್ತವೆ.
ಅಮಿತ್ ಶಾ ಹೇಳಿಕೆ ಸಂವಿಧಾನಕ್ಕೆ ಮತ್ತು ಅಂಬೇಡ್ಕರ್ ಅವರಿಗೆ ಮತ್ತು ಇಡೀ ನಾಗರಿಕ ಸಮುದಾಯಕ್ಕೆ ಮಾಡಿರುವ ಅಪಮಾನವಾಗಿದೆ ಅಂತ ಅವರು ತಮ್ಮ ಅಸಮಾಧಾನವನ್ನು ಹೊರಹಾಕಿದರು. ನಂತರ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಳಿ ತೆರಳಿ ತಮ್ಮ ಅಸಮಾಧಾನವನ್ನು ಹೊರಹಾಕಿದರು. ಅಪರ ಜಿಲ್ಲಾಧಿಕಾರಿ BC Shivanandamurthy ಅವರಿಗೆ ಮನವಿಯನ್ನು ಕೂಡ ಸಲ್ಲಿಸಿದರು. ನೇತೃತ್ವವನ್ನು CD Gangadhar, Naheem Chidambar, Suresh Kanti, Anjana Srikanth, Yashoda, Vijayalakshmi Raghunandan, Sundahalli Manjunath ಸೇರಿದಂತೆ ಇತರರು ವಹಿಸಿದ್ದರು.
ಸಕ್ಕರೆ ನಾಡು ಮಂಡ್ಯದಲ್ಲಿ 3 ದಿನಗಳ ಕಾಲ ನಡೆದ ಅಕ್ಷರ ಜಾತ್ರೆ ಅಭೂತಪೂರ್ವ ಯಶಸ್ಸು ಕಂಡಿದ್ದು, ಸಹಸ್ರಾರು ಕನ್ನಡಿಗರ ಹೃದಯದಲ್ಲಿ ಅಚ್ಚಳಿಯದ ಛಾಪು ಮೂಡಿಸಿದೆ ಎಂದು ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕೃಷಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಸಂತಸವನ್ನು ವ್ಯಕ್ತಪಡಿಸಿದರು.
ಮಂಡ್ಯದಲ್ಲಿ 3 ದಿನಗಳ ಕಾಲ ನಡೆದ ಸಾಹಿತ್ಯ ಸಮ್ಮೇಳನದ ಬಗ್ಗೆ ಪ್ರತಿಕ್ರಿಯಿಸಲು ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಚಿವ ಚಲುವರಾಯಸ್ವಾಮಿಯವರು, ಈ ಸಮ್ಮೇಳನ ಕೇವಲ ಸಾಹಿತ್ಯಕೂಟವಾಗಿರಲಿಲ್ಲ, ಇದು ಕನ್ನಡಿಗರ ಒಗ್ಗಟ್ಟಿಗೆ ಸಾಕ್ಷಿಯಾಗಿತ್ತು. ಉದ್ಘಾಟನಾ ಮೆರವಣಿಗೆಯಿಂದ ಸಮಾರೋಪ ಸಮಾರಂಭದವರೆಗೆ ಸಮಾಜದ ಎಲ್ಲ ವರ್ಗದ ಜನರ ಅಗಾಧ ಭಾಗವಹಿಸುವಿಕೆ ನಾಡುನುಡಿಯ ಬಗ್ಗೆ ಇರುವ ಆಳವಾದ ಪ್ರೀತಿ ಮತ್ತು ಗೌರವವನ್ನು ಪ್ರತಿಧ್ವನಿಸಿತ್ತು. ಸಾಹಿತ್ಯದ ಕುರಿತಾದ ಚರ್ಚೆಯ ಜೊತೆ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಪುಸ್ತಕ ಪ್ರದರ್ಶನಗಳನ್ನು 6 ಲಕ್ಷಕ್ಕೂ ಅಧಿಕ ಜನರು ಪ್ರತ್ಯಕ್ಷವಾಗಿ ಕಣ್ತುಂಬಿಕೊಂಡರೆ, ಸಾಮಾಜಿಕ ಜಾಲತಾಣಗಳ ನೇರ ಪ್ರಸಾರವನ್ನು ದೇಶ ವಿದೇಶದಲ್ಲಿರುವ ಕೋಟ್ಯಾಂತರ ಕನ್ನಡಿಗರು ವೀಕ್ಷಣೆ ಮಾಡಿದ್ದಾರೆ ಅಂತ ಹೇಳಿದರು. ಕಾರ್ಯಕ್ರಮ ಯಶಸ್ವಿಯಾಗಲು ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಸರ್ಕಾರದ ಪರವಾಗಿ Siddaramaiah, DK Shivakumar, doctor Mahesh Joshi, Meera Shivalingaiah, UT Khader, Shivaraj Tangadagi, HK Patil ಸೇರಿದಂತೆ ಇತರ ಗಣ್ಯರ ಸಹಕಾರವನ್ನು ಕೂಡ ಮರೆಯುವಂತಿಲ್ಲ ಅಂತ ಅವರು ಹೇಳಿದರು.
ಎಲ್ಲ ರೀತಿಯಲ್ಲಿ ಸಹಕಾರವನ್ನು ಕೊಟ್ಟದ್ದನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲ ಎಷ್ಟು ಮುಖ್ಯ ಕಾರಣಕರ್ತರಾಗ್ತೀವೋ ಅಷ್ಟೇ ಅಧಿಕಾರಿ ವರ್ಗದವರು ಹೆಚ್ಚು ಶ್ರಮವನ್ನು ಪಟ್ಟಿದ್ದಾರೆ. ನಾನೊಬ್ಬ ಮಂತ್ರಿಯಾಗಿ ಅಧಿಕಾರಿಗಳನ್ನ ಒಳ್ಳೆ ಮಾತು ಹೇಳಿದ್ರೆ ಅದೇನು ಅತಿಶಯ ಆಗಲ್ಲ. ಒಂದು ಮನೆ ಒಂದು ಕಾರ್ಯ ಮಾಡಬೇಕಾದ್ರೆ ಎಷ್ಟೊಂದು ಶ್ರಮ ಆಗುತ್ತೆ ಅಂತ ನಿಮಗೂ ನಮಗೆಲ್ಲ ಗೊತ್ತಿದೆ. ತುಂಬ ಬಹುಶಃ ನಾನು ಎಷ್ಟು ಹೇಳಿದ್ರೂ ಅದಕ್ಕೆ ಕಡಿಮೆನೆ. ಭಾಳ ಶಿಸ್ತುಬದ್ಧವಾಗಿ, ಭಾಳ ವ್ಯವಸ್ಥಿತವಾಗಿ ನಡೀಲಿಕ್ಕೆ ಎಲ್ಲ ಅಧಿಕಾರಿ ವರ್ಗ ಸಂಪೂರ್ಣವಾಗಿ ಒಂದು ತಿಂಗಳು ಎಲ್ಲವನ್ನೂ ಬಿಟ್ಟು ಮನೆಯನ್ನು ತೊರೆದು ಸಂಪೂರ್ಣವಾಗಿ ಇಲ್ಲಿ ತೊಡಗಿಸ್ಕೊಂಡಿದ್ದಕ್ಕೆ ಇವೆಲ್ಲ ಕಾರಣ ಆಯಿತು. ಇಲ್ಲಿವರೆಗೆ 10,000ದಿಂದ ಹಿಡಿದು 50,000, 1 ಲಕ್ಷ ಅಥವಾ 1.5 ಲಕ್ಷ, 3 ದಿವಸದಲ್ಲಿ 2 ಲಕ್ಷ ಅಂತೇಳಿ ಕೇಳಿದ್ದನ್ನು ನಾವು ಹೇಳಿದ್ದನ್ನು ಕೇಳಿದ್ವಿ. 5ರಿಂದ 6 ಲಕ್ಷ ಜನ 3 ದಿವಸದಲ್ಲಿ ಒಂದು ರೀತಿ ಸರೋವರದ ರೀತಿ ಸಾಗರೋಪದಲ್ಲಿ. ಎರಡನೇ ದಿವಸ ಬಹುಶಃ ನಮ್ಮ SP ಅವರು ಬಟ್ಟೆ ಎಲ್ಲ ಮಣ್ಣಾಗಿ ರೋಡಲ್ಲಿ ಒದ್ದಾಡೋಗಿದ್ರು. ಅವರ ಇತಿಮಿತಿ ಮೀರಿ ಜನ ರೋಡಿಗೆ ಬಂದಾಗ ಯಾರೇನೂ ಮಾಡಲಿಕ್ಕಾಗಲ್ಲ ಆ ಪರಿಸ್ಥಿತಿ. ಮಂಡ್ಯ ಬಸ್ ಸ್ಟ್ಯಾಂಡ್ನಿಂದ ಅಲ್ಲಿಗೆ ತಲುಪೋಕ್ಕೆ 2 ಗಂಟೆ ಆಯಿತು ಅಂತೇಳಿ ಭಾಳ ಜನ ಹೇಳಿದರು.
ಕೊನೆ ದಿವಸ ಶುಭ ಹಾರೈಸ್ಲಿಕ್ಕೋ ಏನೋ ಆ ಮಳೆನೂ ಸಹ ಬಂದು ಅಷ್ಟು ಜಾಗದಲ್ಲಿ ಮಾತ್ರ, ಸಿಟಿಗಿಲ್ಲ, ಆ ಕಡೆ ಬೂದನೂರಿಂದ ಆಚೆ ಇಲ್ಲ. 30 ವರ್ಷದಿಂದನೂ ಹಿಂದೆನೂ ಅದೇ ರೀತಿ ಆಗಿತ್ತು ಅಂತ ಹೇಳ್ತಾರೆ. ಆ ಸ್ಥಳದಲ್ಲಿ ಸ್ವಲ್ಪ ಮಳೆನೂ ಬಿದ್ದು ಶುಭವನ್ನು ಹಾರೈಸಿದಂಥದ್ದನ್ನು ನಾವು ನೆನೆಸ್ಬೋದು. ಈ ರೀತಿ ಹೇಳ್ತಾ ಹೋದರೆ ಸಾಕಷ್ಟು ಅನುಭವಗಳಾಗಿದೆ.
ಸಮ್ಮೇಳನಕ್ಕೆ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಜಿಲ್ಲೆಯ ಸರ್ಕಾರಿ ನೌಕರರ ಒಂದು ದಿನದ ವೇತನ ನೀಡಲು ಸಹಕರಿಸಿದ್ದಾರೆ. ಈ ಸಮ್ಮೇಳನಕ್ಕೆ ಅಂದಾಜು 5ರಿಂದ 6 ಲಕ್ಷ ಜನ ಭಾಗವಹಿಸಿ ಸಾಹಿತ್ಯ ಸಮ್ಮೇಳನದ ಗೋಷ್ಠಿಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದಾರೆ ಅಂತ ಅವರು ಹೇಳಿದರು.
ಜಿಲ್ಲಾ ಮಟ್ಟದ ಅನೇಕ ಅಧಿಕಾರಿಗಳಿದ್ದಾರೆ. ಹಾಗಾಗಿ ನಾನು ಎಲ್ಲರೂ ಹೇಳಕ್ಕೆ ಹೋಗ್ಬಿಟ್ರೆ ಒಬ್ಬರು ಬಿಟ್ಟು ಒಬ್ಬರು ಆಗುತ್ತೆ ಅನ್ನೋದಕ್ಕಿಂತ ಇವ್ರು ಮೂರು ಜನ ಮುಖ್ಯ. ಇವ್ರು ಮೂರು ಜನ ಜೊತೆನಲ್ಲೇ ಎಲ್ಲರೂ ಇರೋದು. ಹಾಗಾಗಿ ಇವ್ರಿಗೆ ಹೇಳಿದ್ರೆ thanks, ಅವ್ರಿಗೂ ಹೇಳ್ದಂಗೆ ಎಲ್ಲರೂ ತಾಲೂಕು ಮಟ್ಟದ, ಗ್ರಾಮ ಪಂಚಾಯತಿ, ಹೋಬಳಿ ಮಟ್ಟದ ಅಧಿಕಾರಿವರೆಗೂ ನಾನು ಎಲ್ಲರೂ ತೊಡಗಿಸ್ಕೊಂಡಿದ್ದಾರೆ. ಈ ವಿಚಾರದಲ್ಲಿ ಭಾಳ ಕೆಲಸ ಮಾಡಿದ್ದಾರೆ ಅನ್ನೋದನ್ನ ಹೇಳಿ thanks ಹೇಳಿ ನನ್ನ ಈ ಒಂದು ಪತ್ರಿಕಾಗೋಷ್ಠಿ ಮುಗಿಸ್ತೀನಿ. ಒಂದು ಅದನ್ನೇ ಏನೋ ಮುಚ್ಚ ಬಿಟ್ಟ ಅಂದೆ, ರವಿನೂ ಬರ್ತಾ. ಇದೊಂದು ವಿಶೇಷವಾಗಿ ರವಿಗೆ thanks ಹೇಳಲೇಬೇಕಾಗುತ್ತೆ. ರವಿ, ನಾನು ತಮಾಷೆಗೆ ಹೇಳ್ತಾನೆ ಅಂತಿದ್ದೆ, ರವಿ ಅದನ್ನು ಭಾಳ ಗಂಭೀರವಾಗಿ ತಗೊಂಡು DC, CEO, police, SP ಅವರ ಜೊತೆ ಕೂತ್ಕೊಂಡು ಏನೇನೋ ಮಾಡಿ, ನನಗೆ ಗೊತ್ತಿಲ್ಲ, ಆ ಒಂದು ಫೀಲ್ಡಲ್ಲಿ ಚೇರ್ ಹಾಕಿದ್ರೆ ಒಂದು 20,000ರಿಂದ 30,000 ಜನ ಚೇರ್ ಹಾಕ್ಬೋದು ಒಳಗಡೆ. ನನಗೆ ಗೊತ್ತಿರಂಗೆ 20,000ರಿಂದ 30,000. ಹೆಚ್ಚು ಕಡಿಮೆ ನಿಂತ್ಕೊಂಡ್ರೆ ಜಾಸ್ತಿನೇ. ಒಂದು ಮೂಲೆಯಲ್ಲಿ ಒಂದು ಸ್ವಲ್ಪ ಖಾಲಿ ಬಿಟ್ಟರೆ 75% ಅಂತೂ ಆ ಒಳಗಡೆ ಫುಲ್ ನಿಂತಿದ್ದಂತೂ ನಾನು ನೋಡಿದೆ. 20 ಇದ್ರೋ 30 ಇದ್ರೋ 40 ಇದ್ರೋ ಗೊತ್ತಿಲ್ಲ. ಅಲ್ಲಿ ಬಂದಂಥವರಲ್ಲಿ ನಮ್ಮಂಥವ್ರು ಒಂದಷ್ಟು ಜನ ಬಿಟ್ಟರೆ ಎಲ್ಲರೂ ಸಹ 3 ಅವರ್ಸ್ ಅಲ್ಲಿಗೆ ತಲುಪಿದ್ದು ಒಂದು ಅರ್ಧ ಗಂಟೆ 1 ಅವರಲ್ಲೇ ತಲುಪಿದ್ದಾರೆ. ಕೆಲವರು ಭಾಳ ಫಾಸ್ಟಾಗಿ ಹೋದವರು. ಆದರೆ ಕೊನೆಯಲ್ಲಿ 10 ಗಂಟೆವರೆಗೂ ಹೋಗಿದ್ದಾರೆ, 10 ಗಂಟೆವರೆಗೂ. ಅದು ಸಹ ವಿಶೇಷವಾದಂಥದ್ದು. ಮ್ಯಾರಥಾನ್ ಅಂತೂ ಮಂಡ್ಯ ನಗರದ ಯುವಕರಿಗೆ, ಹಿರಿಯವರು, ಮಹಿಳೆಯರು, ಅಲ್ಲಿ ಭಾಗವಹಿಸಿದವರಿಗೆ ವಿಶೇಷ thanks ಹೇಳಲೇಬೇಕು. ಈ ಸಮಾರಂಭಕ್ಕೆ ಒಂದು ಕಳೆ ಕಟ್ಟಿದೆ ಅದು. ಈ ಸಮಾರಂಭ ಹೆಚ್ಚು ಪರಿಚಯ ಆಗಲಿಕ್ಕೆ ಮತ್ತು ಪ್ರಚಾರ ತಲುಪಲಿಕ್ಕೆ ಅದು ಒಂದು ಭಾಳ ಮುಖ್ಯ. ಅದಕ್ಕೆ ಕಾರಣಕರ್ತರಾದಂಥ ರವಿ ಮತ್ತು ಜಿಲ್ಲಾಧಿಕಾರಿಗಳು, ಜಿಲ್ಲಾ ಇವರು ಮೂರು ಜನಕ್ಕೂ ಸಹ ನಾನು, ಅದು ನನ್ನ ಪಾತ್ರ ಏನಿಲ್ಲ, ಅವ್ರದ್ದೇ ಪಾತ್ರ. ಸೊ ಸಂಪೂರ್ಣ ಅವ್ರುಗಳೇ ಜವಾಬ್ದಾರಿ ತಗೊಂಡಿದ್ದು, ನಾನು ಗೆಸ್ಟಾಗಿ ಬಂದು ಕೂತಿದ್ದೆ ಅಷ್ಟೇ. ಸೊ ಹಾಗಾಗಿ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ ನಾನು.
ಗೋಷ್ಠಿಯಲ್ಲಿ ಶಾಸಕರಾದ ರಮೇಶ್ ಬಾಬು ಬಂಡಿಸಿದ್ದೇಗೌಡ, ರವಿಕುಮಾರ್ ಗೌಡ ಗಣಿಗ, ಜಿಲ್ಲಾಧಿಕಾರಿಗಳಾದ ಕುಮಾರ್, ಜಿಲ್ಲಾ ಪಂಚಾಯತ್ ಸಿಇಒ ಶೇಖ್ ತನ್ವೀರ್ ಆಸಿಫ್, ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ್ ಬಾಲದಂಡಿ, ಮೀರಾ ಶಿವಲಿಂಗಯ್ಯ, ಪಣ್ಣತೊಂಡಿ ಹರ್ಷ ಸೇರಿದಂತೆ ಇತರರಿದ್ದರು.
ಮಂಡ್ಯದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಮೈಶುಗರ್ ಪ್ರೌಢಶಾಲೆಯ ಅಮೃತ ಮಹೋತ್ಸವ ಸಮಾರಂಭವು ಡಿಸೆಂಬರ್ 28ನೇ ಶನಿವಾರ ಮೈಶುಗರ್ ಪ್ರೌಢಶಾಲಾ ಆವರಣದಲ್ಲಿ ನಡೆಯಲಿದೆ ಎಂದು ಮೈಶುಗರ್ ಅಧ್ಯಕ್ಷರಾದ ಸಿಡಿ ಗಂಗಾಧರ್ ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಸಿಡಿ ಗಂಗಾಧರ್ ಅವರು, ಮೈಶುಗರ್ ಪ್ರೌಢಶಾಲೆಯ ಅಮೃತ ಮಹೋತ್ಸವದ ಅಂಗವಾಗಿ ಇದೇ 28ರ ಬೆಳಗ್ಗೆ 9ರಿಂದ ಮಧ್ಯಾಹ್ನ 1 ಗಂಟೆಯವರೆಗೆ ಮೈಶುಗರ್ ಪ್ರೌಢಶಾಲಾ ಆವರಣದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ ಅಂತ ಹೇಳಿದರು. ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಗಳು ವಹಿಸಿಕೊಳ್ಳಲಿದ್ದು, ಕಾರ್ಯಕ್ರಮದ ಉದ್ಘಾಟನೆಯನ್ನು ಕೇಂದ್ರ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ ನೆರವೇರಿಸಲಿದ್ದಾರೆ ಅಂತ ಹೇಳಿದರು. ಆಶಯ ಭಾಷಣವನ್ನು ಸಾಹಿತಿ ಪ್ರೊಫೆಸರ್ ಎಂ ಕೃಷ್ಣೇಗೌಡ ನೆರವೇರಿಸಲಿದ್ದು, ಅಮೃತಧಾರೆ ಸಂಚಿಕೆಯನ್ನು ಕೆಟಿ ಶ್ರೀಕಂಠೇಗೌಡ ಬಿಡುಗಡೆ ಮಾಡಲಿದ್ದಾರೆ ಅಂತ ಅವರು ತಿಳಿಸಿದರು. ಇದೇ ಸಂದರ್ಭದಲ್ಲಿ ನಿವೃತ್ತ ನ್ಯಾಯಮೂರ್ತಿಗಳಾದ AJ Sadashiva, HK Umesh, doctor KS Rajanna, Ravi, C Raju, MK Nagesh, doctor M Madaiah, MS Munnar Krishnarao, Chikkalingaiah, professor ಗುಬ್ಬಯ್ಯರವರನ್ನು ಆತ್ಮೀಯವಾಗಿ ಸನ್ಮಾನಿಸಲಾಗುವುದು ಅಂತ ಅವರು ತಿಳಿಸಿದರು.
ಎಲ್ಲ ಮಾಧ್ಯಮ ಸ್ನೇಹಿತರೆ, ದಿನಾಂಕ 28ನೇ ತಾರೀಕು ನಮ್ಮ ಮೈಶುಗರ್ ಪ್ರೌಢಶಾಲಾ ಆವರಣದಲ್ಲಿ ಪರಮಪೂಜ್ಯ ಜಗದ್ಗುರುಗಳಾದ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಮೈಶುಗರ್ನ ಅಮೃತ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವರಾದ ಕುಮಾರಸ್ವಾಮಿ ಅವರು ಬೆಳಿಗ್ಗೆ ಉದ್ಘಾಟನಾ ಸಮಾರಂಭವನ್ನು ನೆರವೇರಿಸಿಕೊಡಲಿದ್ದಾರೆ. ಅವ್ರ ಜೊತೆ ಇತರ ಎಲ್ಲ ಸಾಧಕರಿಗೆ ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಮತ್ತು ಸಮಾರೋಪ ಸಮಾರಂಭವನ್ನು ನಮ್ಮ ನಾಯಕರು, ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಕೃಷಿ ಸಚಿವರು ಆದ ಚಲುವರಾಯಸ್ವಾಮಿಯವರು ನೆರವೇರಿಸಿಕೊಡಲಿದ್ದಾರೆ. ಅವ್ರ ಜೊತೆಲಿ ಜಿಲ್ಲೆಯ ಎಲ್ಲ ಶಾಸಕರು ಕೂಡ ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಮೂಲಕ ಜಿಲ್ಲೆಯ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಮತ್ತು ಎಲ್ಲ ನಾಗರಿಕ ಬಂಧುಗಳು ಬರಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ತೀನಿ. ಶುಗರ್ ಶಾಲೆಯ ಅಮೃತ ಮಹೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ತಮಗೆಲ್ಲರೂ ಕೂಡ ಈ ಒಂದು ಅಮೃತ ಮಹೋತ್ಸವ ಸಮಿತಿಯಿಂದ ಆದರವಾಗಿ ತಾವೆಲ್ಲರೂ ಬರಬೇಕು ಅಂತ ವಿನಂತಿನ ಮಾಡ್ತಾ ಹಲವಾರು ವಿಚಾರಗೋಷ್ಠಿಯನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ.
ಮೈಶುಗರ್ ಶಾಲೆಯಲ್ಲಿ ದುಡಿದ ವೃತ್ತಿಪರ ಮತ್ತು ಆದರ್ಶ ಶಿಕ್ಷಕ ವೃಂದಕ್ಕೆ ಶಾಲೆಗೆ ಒಂದು ಭದ್ರವಾದ ನೆಲಗಟ್ಟನ್ನು ಒದಗಿಸಿದವರು ರಾಷ್ಟ್ರ ಪ್ರಶಸ್ತಿ ವಿಜೇತ ಶಿಕ್ಷಕರು, ಆರಂಭದ ದಿನಗಳಲ್ಲಿ ಈ ಶಾಲೆಯ ಮುಖ್ಯೋಪಾಧ್ಯಾಯರಾಗಿದ್ದಂತಹ ಕೆ ಮರಿಗೌಡರು ಈ ಪರಂಪರೆಯನ್ನು ಮುಂದಿನ ಶಿಕ್ಷಕ ವೃಂದ ಮುಂದುವರಿಸಿಕೊಂಡು ಹೋಗಿದೆ ಎಂಬುದು ಗಮನಾರ್ಹ. ಇಲ್ಲಿಂದ ಹೊರಹೊಮ್ಮಿದ ಅನೇಕ ಅಧ್ಯಾಪಕರು ನಾಡಿನಾದ್ಯಂತ ಶೈಕ್ಷಣಿಕ ಸಂಸ್ಥೆಗಳನ್ನು ಕಟ್ಟಿ ಬೆಳೆಸುವಲ್ಲಿ ಮಹತ್ತರವಾದ ಪಾತ್ರ ವಹಿಸಿದ್ದಾರೆ ಅಂತ ಗಂಗಾಧರ್ ತಿಳಿಸಿದರು.
ಗೋಷ್ಠಿಯಲ್ಲಿ T Ramesh, BT Jayaram, Satyanarayana Rao, Satyanarayana Dev, Vishalakshi ಉಪಸ್ಥಿತರಿದ್ದರು.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ಅಸಂಬದ್ಧ ಹೇಳಿಕೆ ನೀಡಿರುವ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು, ಜೊತೆಗೆ ಅವರನ್ನ ಕೂಡಲೇ ಕೇಂದ್ರ ಸಚಿವ ಸಂಪುಟದಿಂದ ಕೈಬಿಡಬೇಕೆಂದು ಒತ್ತಾಯಿಸಿ ಬಹುಜನ ಸಮಾಜವಾದಿ ಪಾರ್ಟಿ ವತಿಯಿಂದ ಮಂಡ್ಯದಲ್ಲಿ ಹೋರಾಟ ನಡೆಸಲಾಯಿತು.
ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಬಗ್ಗೆ ಸಂಸತ್ನಲ್ಲಿ ಅವಹೇಳನಕಾರಿಯಾಗಿ ಮಾತನಾಡಿರುವ ಕೇಂದ್ರ ಸಚಿವ ಅಮಿತ್ ಶಾ ದೇಶದ ಜನರ ಕ್ಷಮೆಯಾಚಿಸಬೇಕು ಅಂತ ಒತ್ತಾಯಿಸಿ ಬಹುಜನ ಸಮಾಜ ಪಕ್ಷದ ಕಾರ್ಯಕರ್ತರು ಕೂಡ ಮಂಡ್ಯದಲ್ಲಿ ಪ್ರತಿಭಟನೆ ನಡೆಸಿದರು. ಜಿಲ್ಲಾಧಿಕಾರಿ ಕಚೇರಿ ಎದುರು ಪಕ್ಷದ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಅಮಿತ್ ಶಾ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಜಿಲ್ಲಾಧಿಕಾರಿಗಳ ಮೂಲಕ ರಾಷ್ಟ್ರಪತಿಯವರಿಗೆ ಮನವಿ ಪತ್ರ ರವಾನಿಸಿದರು. ಸಂವಿಧಾನ ಜಾರಿಯಾಗಿ 75 ವರ್ಷ ಸಂದ ಹಿನ್ನೆಲೆಯಲ್ಲಿ ಸಂಸತ್ತಿನ ರಾಜ್ಯಸಭೆಯಲ್ಲಿ ಸಂವಿಧಾನದ ಬಗ್ಗೆ ಚರ್ಚೆ ನಡೆಯುತ್ತಿರುವ ವೇಳೆ ಡಾಕ್ಟರ್ BR Ambedkar ಬಗ್ಗೆ ಕೇಂದ್ರ ಸಚಿವ ಅಮಿತ್ ಶಾ ಅವಹೇಳನಕಾರಿಯಾಗಿ ಮಾತನಾಡಿರುವುದು ಸಂವಿಧಾನಕ್ಕೆ ಮಾಡಿರುವ ಅಪಮಾನವಾಗಿದೆ. ಜೊತೆಗೆ ಗೃಹ ಸಚಿವರ ಹುದ್ದೆಯ ಘನತೆಗೂ ಅಗೌರವ ತೋರಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
ಅವರು ಯಾವ ಸಂವಿಧಾನದ ಅಡಿನಲ್ಲಿ ಸಂವಿಧಾನವನ್ನು ಪ್ರಮಾಣ ವಚನವನ್ನು ಸ್ವೀಕರಿಸಿ ಗೃಹಮಂತ್ರಿಯಾಗಿರ್ತಾನೋ ಅಂತಹ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಆಗುವ ರೀತಿಯಲ್ಲಿ ಬಾಬಾ ಸಾಹೇಬ್ರವರನ್ನ ತುಚ್ಛವಾಗಿ ಕಂಡಿದ್ದಾನೆ. ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿನಲ್ಲಿ ತಾನು ಹಕ್ಕು ಅಧಿಕಾರವನ್ನು ಅನುಭವಿಸ್ತಾ ಇದ್ದಾನೋ ಆ ಬಾಬಾ ಸಾಹೇಬರನ್ನ ಅವಮಾನ ಮಾಡಿದ್ದಾನೆ. ಆ ಅವಮಾನ ಮಾಡಿರುವ ಅಮಿತ್ ಶಾ ಅವರನ್ನು ಕೂಡಲೇ ವಜಾ ಮಾಡಬೇಕಾಗಿದೆ.
ಅಂಬೇಡ್ಕರ್ ಅವರ ಹೋರಾಟದ ಫಲವಾಗಿ ನಾವೆಲ್ಲರೂ ಸ್ಫೂರ್ತಿಯಾಗಿದ್ದೇವೆ, ಅಧಿಕಾರ ಪಡೆದುಕೊಂಡಿದ್ದೇವೆ, ಇದನ್ನು ಅವರು ಅರ್ಥ ಮಾಡಿಕೊಳ್ಳಬೇಕಾಗಿತ್ತು ಅಂತ ಅವರು ಹೇಳಿದರು.
ಈ ದೇಶದಲ್ಲಿ ಜನ ದೇವ್ರಿಗಿಂತ ಜಾಸ್ತಿ ಅಂಬೇಡ್ಕರ್ ಅಂಬೇಡ್ಕರ್ ಅಂತೇಳಿ ನೆನೀತಾರೆ. ಬದಲಾಗಿ ಅಷ್ಟು ದೇವ್ರನ್ನ ನೆನ್ಕೊಂಡ್ರೆ ಪ್ರತ್ಯಕ್ಷ ಆಗ್ಬಿಡ್ತಿದ್ರು. ಒಂದು ರೀತಿ ಅಂಬೇಡ್ಕರ್ ನೆನೆಯುವುದು ವ್ಯಸನದ ರೀತಿ ಅಂತೇಳಿ ಆ ರೀತಿಯಾಗಿ ಅಂಬೇಡ್ಕರ್ ಬಗ್ಗೆ, ಈ ದೇಶದ ಸಂವಿಧಾನದ ನಿರ್ಮಾತೃ ಅಂಬೇಡ್ಕರ್ ಬಗ್ಗೆ ಕೀಳಾಗಿ, ಕೆಟ್ಟದಾಗಿ ಮತ್ತು ಅಸಹನೆಯಿಂದ ಒಬ್ಬ ಕೇಂದ್ರ ಸರ್ಕಾರದ ಮಂತ್ರಿಯಾಗಿ ಮಾತನಾಡಿದ್ದಾರೆ. ಕೇಂದ್ರ ಸರ್ಕಾರದ ಗೃಹ ಮಂತ್ರಿಯಾಗಿ ಈ ಮಾತನ್ನ ಆಡಿದರೆ ಆ ಕಾರಣದಿಂದ ನಿಮ್ಮನ್ನು ಕೇಂದ್ರ ಸರ್ಕಾರ ಕೂಡಲೇ ವಜಾ ಮಾಡಬೇಕು ಮತ್ತು ನಿಮ್ಮ ವಿರುದ್ಧ SC/ST ಪ್ರತಿಬಂಧಕ ಕಾಯ್ದೆಯಡಿ ಕೇಸ್ ದಾಖಲಾಗಬೇಕು ಅಂತೇಳಿ ಈ ಮೂಲಕ ಬಹುಜನ ಸಮಾಜ ಪಕ್ಷ ಒತ್ತಾಯ ಮಾಡುತ್ತೆ.
ನೇತೃತ್ವವನ್ನು ಪಕ್ಷದ ರಾಜ್ಯ ಕಾರ್ಯದರ್ಶಿ ವೆಂಕಟೇಶ್, ಜಿಲ್ಲಾ ಉಸ್ತುವಾರಿ ಚೆಲುವರಾಜು, ಮಹಾದೇವು, ಶಿವಶಂಕರ್, ನಂಜುಂಡಸ್ವಾಮಿ, ದಿನೇಶ್, ವೀರಭದ್ರ ಸೇರಿದಂತೆ ಇನ್ನಿತರರು ವಹಿಸಿದರು.
ಮಂಡ್ಯ ತಾಲೂಕಿನ ಹೊಳಲು ಗ್ರಾಮದಲ್ಲಿರುವ ಸ್ಪಂದನ ಇಂಟರ್ನ್ಯಾಷನಲ್ ಸ್ಕೂಲ್ ವತಿಯಿಂದ ಕ್ರಿಸ್ಮಸ್ ಜಯಂತಿಯನ್ನ ಅರ್ಥಪೂರ್ಣವಾಗಿ ಮಕ್ಕಳು ಆಚರಿಸಿದರು.
ಮಂಡ್ಯ ತಾಲೂಕಿನ ಹೊಳಲು ಗ್ರಾಮದಲ್ಲಿರುವ ಸ್ಪಂದನ ಇಂಟರ್ನ್ಯಾಷನಲ್ ಸ್ಕೂಲ್ ವತಿಯಿಂದ ಕ್ರಿಸ್ಮಸ್ ಜಯಂತಿಯನ್ನು ಮಕ್ಕಳು ಸಡಗರ ಸಂಭ್ರಮದಿಂದ ಆಚರಿಸಿ ತಮ್ಮ ಹರ್ಷವನ್ನು ವ್ಯಕ್ತಪಡಿಸಿದರು. ಸಂತಾ ಕ್ಲಾಸ್ನ ಉಡುಗೆ ತೊಟ್ಟ ಮಕ್ಕಳು ತಮ್ಮ ಭಾವನೆಗಳನ್ನು ಹೊರಹಾಕಿ ಹರ್ಷಚಿತ್ತರಾದರು. ಸಮಾನತೆ, ಭಾತೃತ್ವ, ಐಕ್ಯತೆಯ ಸಂಕೇತವಾದ ಕ್ರಿಸ್ಮಸ್ ಹಬ್ಬವನ್ನು ಮಕ್ಕಳು ಅತ್ಯಂತ ಖುಷಿಯಿಂದ ಹಂಚಿಕೊಂಡರು. ಕ್ರಿಸ್ಮಸ್ ಜಯಂತಿ ಅಂಗವಾಗಿ ಶಾಲೆಯ ಆವರಣದಲ್ಲಿ ಕ್ರಿಸ್ಮಸ್ ಗಿಡವನ್ನು ನೆಟ್ಟು ಅದಕ್ಕೆ ವಿವಿಧ ಬಣ್ಣದ ದೀಪಾಲಂಕಾರಗಳಿಂದ ಸಿಂಗಾರವನ್ನು ಕೂಡ ಮಕ್ಕಳು ಮಾಡಿದರು. ಜೊತೆಗೆ ಗುಂಪು ಗುಂಪಾಗಿ ಫೋಟೋವನ್ನು ಕ್ಲಿಕ್ಕಿಸಿಕೊಂಡು ಸಂಭ್ರಮಿಸಿದರು. ಸಂತಾಕ್ಲಾಸ್ ವೇಷ ತೊಟ್ಟಿದ್ದ ಮಕ್ಕಳು ಇತರರನ್ನ ರಂಜಿಸಿ ಮಕ್ಕಳಿಗೆ ಸಿಹಿ ಕೂಡ ವಿತರಣೆ ಮಾಡುತ್ತಿದ್ದ ದೃಶ್ಯ ಕಂಡುಬಂತು. ಕ್ರಿಸ್ಮಸ್ ಜಯಂತಿ ಬಗ್ಗೆ ಮಕ್ಕಳು ತಮ್ಮದೇ ಆದ ಭಾವನೆಗಳನ್ನು ಹೊರಹಾಕಿದರು.
Good morning everyone. My name is Raksha HK. Today is 25th December. We are celebrated Christmas Day. At first, I wish you all a Merry Christmas.
ಎಲ್ಲರಿಗೂ ಶುಭೋದಯಗಳು. ನನ್ನ ಹೆಸರು ರಕ್ಷಾಜಿ. ಇಂದು 24ನೇ ಡಿಸೆಂಬರ್. ಇಂದು ನಾವೆಲ್ಲರೂ ಕ್ರಿಸ್ಮಸ್ ಹಬ್ಬವನ್ನು ಆಚರಿಸುತ್ತಿದ್ದೇವೆ. ಪ್ರಥಮವಾಗಿ ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಕ್ರಿಸ್ಮಸ್ ಕ್ರಿಶ್ಚಿಯನ್ನರ ಪ್ರಮುಖ ಹಬ್ಬವಾಗಿದೆ. ಯೇಸು ಕ್ರಿಸ್ತನ ಜನ್ಮದಿನ ಎಂದು. ಈ ದಿನ ಜನರು ಕ್ರಿಸ್ಮಸ್ ಮರವನ್ನು ವರ್ಣರಂಜಿತ ಚೆಂಡುಗಳು, ದೀಪಗಳು, ಬಲೂನ್ಗಳು ಮತ್ತು ನಕ್ಷತ್ರಗಳಿಂದ ಅಲಂಕರಿಸುತ್ತಾರೆ. ಈ ಹಬ್ಬದಂದು ಮಕ್ಕಳು ತುಂಬ ಸಂತೋಷದಿಂದ ಆಚರಿಸುತ್ತಾರೆ, ಏಕೆಂದರೆ ಸಾಂತಾಕ್ಲಾಸ್ ರವರು ಬಹಳಷ್ಟು ಉಡುಗೊರೆಗಳನ್ನು ತರುತ್ತಾರೆ. ಈ ದಿನ ವಿಶೇಷ ಪ್ರಾರ್ಥನೆಗಳು, ಚರ್ಚ್ಗಳನ್ನು ಮಾಡಲಾಗುತ್ತದೆ. ಕ್ರಿಸ್ಮಸ್ ಪ್ರೀತಿ ಮತ್ತು ಸಂತೋಷದ ಸಂದೇಶವನ್ನು ನೀಡುತ್ತದೆ.
ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ವಿಜಯ್ ಕೊಪ್ಪ, ಕಾರ್ಯದರ್ಶಿಗಳಾದ ಪೂರ್ಣಿಮಾ, ಶಿಕ್ಷಕಿ ನಂದನಾ ವಿ ಕೊಪ್ಪ, ರತ್ನಮ್ಮ, ಮನುಜ, ಶ್ವೇತ ಸೇರಿದಂತೆ ಇನ್ನಿತರರಿದ್ದರು.
ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಸಿಟಿ ರವಿ ಹಾಗೆ ಮಾತನಾಡಬಾರದಿತ್ತು, ಕನಿಷ್ಠ ಕ್ಷಮೆ ಕೇಳಿದ್ದರೆ ಆ ಪ್ರಕರಣ ಇಷ್ಟು ಸ್ವರೂಪ ಪಡೆದುಕೊಳ್ಳುತ್ತಿರಲಿಲ್ಲ ಎಂದು ಕೃಷಿ ಸಚಿವ ಚಲುವರಾಯಸ್ವಾಮಿ ಮಂಡ್ಯದಲ್ಲಿ ಪ್ರತಿಕ್ರಿಯೆ ನೀಡಿದರು.
ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಚಿವ ಚಲುವರಾಯಸ್ವಾಮಿ ಅವರು, ಲಕ್ಷ್ಮೀ ಹೆಬ್ಬಾಳ್ಕರ್ ವಿಚಾರದಲ್ಲಿ ಸಿಟಿ ರವಿ ಹಾಗೆ ಮಾತನಾಡಬಾರದಿತ್ತು ಅಂತ ಹೇಳಿದರು. ಈ ವಿಚಾರದಲ್ಲಿ ಕನಿಷ್ಠ ಕ್ಷಮೆ ಕೇಳಿದ್ದರೆ ಅವರಿಗೆ ಗೌರವ ಬರ್ತಿತ್ತು. ಇನ್ನೂ ವಾದ ಮಾಡುತ್ತಿರುವುದು ಸರಿಯಲ್ಲ, ಪದಬಳಕೆ ಸರಿಯಲ್ಲ ಅಂತ ಹೇಳಿದರು.
ಇದು ಆಕಸ್ಮಿಕ ಯಾಕೆ ಬತ್ತೋ ಏನಾಯ್ತೋ ಮಾತಾಡಿದೀನಿ, ಇದು ಕ್ಷಮೆ ಕೇಳಿಬಿಟ್ಟಿದ್ರೆ ಇನ್ನೊಂದಷ್ಟು ಅಟ್ಲೀಸ್ಟ್ ಒಂದಷ್ಟನಾರು ಕಡಿಮೆ ಆಗೋದೇನೋ, ಅವ್ರ ಗೌರವ ಕಡಿಮೆ ಉಳ್ಕೊಳ್ಳೋದೇನೋ. ಅವ್ರು ಇನ್ನೂ ವಾದ ಮಾಡೋಕ್ಕೆ ನಿಂತಿರೋದ್ರಿಂದ ಯಾರೇ ಆಗಲಿ, ಈ ಮಟ್ಟದ ರಾಜಕಾರಣಿ ಆಗಲಿ ಅಥವಾ ರಾಜಕೀಯ ಹೊರತುಪಡಿಸಿ ಆಗಲಿ, ಇಂಥ ಪದಗಳನ್ನ ಉಪಯೋಗಿಸೋದು ಗೌರವ ಅಲ್ಲ. ಅವರು ಆ ಥರ ಚಾಲೆಂಜ್ ಮಾಡೋಂಗಿದ್ರೆ ನಮ್ಮ ಲಕ್ಷ್ಮಿಯವ್ರು ಹೇಳ್ದಾಗೆ ಬಂದು ಧರ್ಮಸ್ಥಳದಲ್ಲಿ ಮಾಡಬೇಕಲ್ವ.
ಕೇಂದ್ರ ಸಚಿವರಾದ ಮಹೇಶ್ ಜೋಶಿಯವರು ರವಿಯವರನ್ನ ರಾಜ್ಯ ಸರ್ಕಾರ ಎನ್ಕೌಂಟರಿಂಗ್ ಮಾಡಲು ಹೋಗುತ್ತಿತ್ತು ಅಂತ ಹೇಳ್ಕೊಂಡಿರುವುದು ಹಾಸ್ಯಾಸ್ಪದ ಅಂತ ಹೇಳಿದರು. ಈಗ ಅವರ ಹತ್ತಿರವೇ ಏಜೆನ್ಸಿಗಳಿದ್ದಾವೆ, ಆ ಬಗ್ಗೆ ತನಿಖೆ ಮಾಡಲಿ ಅಂತ ಹೇಳಿದರು.
ಅಲ್ಲಿ ಮೀಟಿಂಗ್ ಮಾತಾಡ್ತಾರೆ, ಆಯಿತು, ಅವ್ರು ಕೇಳಿ ಸರ್ಕಾರ ತೀರ್ಮಾನ ತಗೊಳುತ್ತೆ.
ಜೋಶಿ ಅವರು ಸರ್ ಒಂದು ಗಂಭೀರ ಆರೋಪ ಮಾಡಿದ್ದಾರೆ ಸರ್ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟ. ಆ ನಂತರ ಅವ್ರನ್ನ ಎತ್ತಾಕೊಂಡು ಹೋದ ನಂತರದಲ್ಲಿ ಎನ್ಕೌಂಟರ್ ಮಾಡುವಂತ ಇತ್ತು ಸರ್ಕಾರದ ಅನ್ನೋಂಥದ್ದು ಹೇಳಿದ್ದಾರೆ ಸರ್.
ಯಾರಾದ್ರೂ ರೀ, ಒಬ್ಬರು ಕೇಂದ್ರ ಸಚಿವ ಆಗಿರೋರು ಆ ಥರ ಮಾತಾಡ್ತಾರೆ ಅಂದರೆ ಅವ್ರನ್ನ ಏನು ಹೇಳೋದು ನಾನು? ತೀರಾ ಹಣ ಇದು ಅಲ್ಲಲ್ಲ, ಯಾರಾದ್ರೂ ಎನ್ಕೌಂಟ್ರ್ ಮಾಡೋ ಅಂಥಕ್ಕೂ ಇದಕ್ಕೂ ಸಂದರ್ಭ ಏನಿದೆ? ಅವರು ಆಯಿತು, ಅವ್ರ ಹತ್ರ ಅನೇಕ ಏಜೆನ್ಸಿಗಳಿದಾವಲ್ಲ, ತನಿಖೆ ಮಾಡಿಸ್ಲಿ.
ಸರ್, ಇದೇ.
ಬಿಜೆಪಿ ಜೆಡಿಎಸ್ನವರಿಗೆ ಆರೋಪ ಮಾಡಲು ಬೇರೆ ಯಾವುದೇ ವಿಚಾರ ಇಲ್ಲ, ಅದಕ್ಕಾಗಿ ವ್ಯರ್ಥ ಆರೋಪ ಮಾಡುತ್ತಿದ್ದಾರೆ ಅಂತ ಅವರು ತಿಳಿಸಿದರು. ಸಾರ್ವಜನಿಕ ಹಿತ ಕಾಪಾಡುವುದು ಸರ್ಕಾರದ ಕೆಲಸ. ನಾವು ಯಾವುದೇ ಕಾರಣಕ್ಕೂ ಕಾನೂನನ್ನು ದುರುಪಯೋಗ ಮಾಡಿಕೊಂಡಿಲ್ಲ. 3 ಉಪಚುನಾವಣೆಗಳಲ್ಲಿ ಅವರಿಗೆ ಜನ ತಕ್ಕ ಪಾಠ ಕಲಿಸಿದ್ರು ಕೂಡ ಅವರಿಗೆ ಬುದ್ಧಿ ಬಂದಿಲ್ಲ ಅಂತ ಕಾಣಿಸುತ್ತೆ. ತಪ್ಪಿದ್ದರೆ ಮಾರ್ಗದರ್ಶನ ನೀಡಲಿ, ಅದು ಬಿಟ್ಟು ರಾಜಕೀಯ ಪ್ರೇರಿತ ಹೇಳಿಕೆ ನೀಡುವುದು ಸರಿಯಲ್ಲ ಅಂತ ಹೇಳಿದರು. ಬೆಳಗಾವಿ ಅಧಿವೇಶನ ಗಾಂಧೀಜಿಯವರು ಭೇಟಿ ಕೊಟ್ಟು 100 ವರ್ಷದ ಅಂಗವಾಗಿ ಆಯೋಜನೆ ಮಾಡಲಾಗಿದೆ. ಆ ಕಾರ್ಯಕ್ರಮಕ್ಕೆ ರಾಷ್ಟ್ರೀಯ ನಾಯಕರು ಬರ್ತಿದ್ದಾರೆ ಅಂತ ಅವರು ವಿವರಣೆ ನೀಡಿದರು.
ಕೆಆರ್ಪೇಟೆ ತಾಲೂಕಿನ ಬೂಕನಕೆರೆ ಕಾಪನಹಳ್ಳಿ ಗವಿಮಠದ ಸ್ವತಂತ್ರ ಸಿದ್ಧಲಿಂಗೇಶ್ವರ ದೇವಾಲಯದ ಆವರಣದಲ್ಲಿ ಇದೇ 30ರ ಸೋಮವಾರ ಬೆಳಗ್ಗೆ 10 ಗಂಟೆಗೆ ಚಂದ್ರಶೇಖರ ಸ್ವಾಮೀಜಿ ಅವರ 15ನೇ ವರ್ಷದ ಪುಣ್ಯ ಸ್ಮರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದಾಗಿ ಪೀಠಾಧ್ಯಕ್ಷರಾದ ಶ್ರೀ ಚನ್ನವೀರ ಸ್ವಾಮೀಜಿ ತಿಳಿಸಿದರು.
ಗವಿಮಠದ ಆವರಣದಲ್ಲಿ ಕಾರ್ಯಕ್ರಮದ ಕರಪತ್ರ ಬಿಡುಗಡೆಗೊಳಿಸಿ ಮಾತನಾಡಿದ ಅವರು, 53 ವರ್ಷಗಳಿಂದ ಮಠದ ಏಳಿಗೆಗಾಗಿ ತನ್ನ ಸರ್ವಸ್ವವನ್ನೇ ತ್ಯಾಗ ಮಾಡಿ ಮಠದ ಸದೃಢತೆಗೆ ಶ್ರಮಿಸಿದ ಲಿಂಗೈಕ್ಯವಾಗಿರುವ ಶ್ರೀ ಚಂದ್ರಶೇಖರ ಮಹಾಸ್ವಾಮೀಜಿಗಳ 15ನೇ ವರ್ಷದ ಪುಣ್ಯಸ್ಮರಣೆ ಅಂಗವಾಗಿ ವಿಶೇಷ ಪೂಜಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವ ಬೆಂಗಳೂರು ಕೆಂಗೇರಿ ಏಕದಳ ಬಿಲ್ವ ಮಠದ ಸಚ್ಚಿದಾನಂದ ಮಹಾಸ್ವಾಮೀಜಿಗಳ ದಿವ್ಯ ಪಾದಪೂಜೆ ಹಾಗೂ ಧಾರ್ಮಿಕ ಕಾರ್ಯಕ್ರಮ ನೆರವೇರಿಸಲಾಗುತ್ತಿದೆ ಅಂತ ಹೇಳಿದರು. ಈ ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ಮಠದ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಅವರು ಮನವಿ ಮಾಡಿಕೊಂಡರು.
ನಮ್ಮ ಪರಮ ಶ್ರೀಮನ್ ನಿರಂಜನ ಚಂದ್ರಶೇಖರ ಮಹಾಸ್ವಾಮಿಗಳ 15ನೇ ವರ್ಷದ ಪುಣ್ಯಸ್ಮರಣೆ ಅಂತಂದರೆ, ಹಿಂದೆ ಅವರು ಭಾಳ ವರ್ಷದಿಂದ ಇಲ್ಲಿ 52 ವರ್ಷದಿಂದನೂ ಇಲ್ಲಿ ಸೇವೆಯನ್ನು ಸಲ್ಲಿಸ್ತಕ್ಕಂಥವ್ರು. ಸರಳವಾಗಿ ಮಾಡ್ತಾ ಇದ್ವಿ. ಈ ವರ್ಷ ಆ ಸಿದ್ಧಲಿಂಗೇಶ್ವರ ನಮ್ಮ ಮನಸ್ಸಿನೊಳಗಡೆ ಅದು ಎಲ್ಲರನ್ನೂ ಕರೆದು ನಮ್ಮ ಸುತ್ತಮುತ್ತಲ ಗ್ರಾಮಸ್ಥರು ಮತ್ತು ನಮ್ಮ ಕೇರ್ಪೇಟೆ ತಾಲೂಕಿನ ಜನತೆಗೆ ಇದು ನಮ್ಮ ಪವಿತ್ರವಾದ ಕ್ಷೇತ್ರ. ಬರೇ ನಮ್ಮ ಸ್ಥಳೀಯವಾಗಿ ಅಷ್ಟೇ ಸೀಮಿತ ಆಗಬಾರ್ದು. ನಮ್ಮ ರಾಜ್ಯ ಮಟ್ಟದಲ್ಲಿ ಯತಿಗಳ ಒಂದು ದರ್ಶನ, ಅವ್ರನ್ನ ದರ್ಶನ ಮಾಡಿ ಈ ಪುಣ್ಯ ಸ್ಮರಣೆಗೆ ಬಂದು ಆ ಗುರುಗಳ ಆಶೀರ್ವಾದ ಪಡೀಲಿ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ಎಲ್ಲರಿಗೂ ಕೂಡ ಬಂದು ಭಾಗವಹಿಸಿ ಎಲ್ಲ ಪೇಪರ್.
ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯದರ್ಶಿ ಕಟ್ಟಳ್ಳಿ ಗಂಗಾಧರ್, ಮಹದೇಶ್, ಗ್ರಾಮ ಪಂಚಾಯತಿ ಸದಸ್ಯರಾದ ರಾಜಣ್ಣ, ವಿಠಲಪುರ ಪಟೇಲ್ ಶಂಕರ್, ಕಟ್ಟಾಳಿ ಪ್ರಕಾಶ್ ಸೇರಿದಂತೆ ಅನೇಕರು ಹಾಜರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಮಧುಜಿ ಮಾದೇಗೌಡರ ಷಷ್ಠಬ್ದಿ ಸಮಾರಂಭ ಯಶಸ್ವಿ. ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ಸಾರಥ್ಯ. ರಾಜಕೀಯ ನನಗೆ ಬೇಸರ ತರಿಸಿದೆ ಎಂದ ಮಧು ಮಾದೇಗೌಡ.
ಅಮಿತ್ ಶಾ ವಿರುದ್ಧ ಮಂಡ್ಯದಲ್ಲಿ ತೀವ್ರಗೊಂಡ ಆಕ್ರೋಶ, ವಿವಿಧ ಸಂಘಟನೆಗಳಿಂದ ಪ್ರತಿಭಟನೆ, ಸಚಿವ ಸಂಪುಟದಿಂದ ಕೈಬಿಡಲು ತಾಕೀತು. ಸಾಹಿತ್ಯ ಸಮ್ಮೇಳನ ಯಶಸ್ವಿಗೆ ಕೃಷಿ ಸಚಿವರ ಧನ್ಯತೆ, ಅಕ್ಷರ ಜಾತ್ರೆ ಯಶಸ್ವಿಗೆ ದುಡಿದವರಿಗೆ ಧನ್ಯವಾದ, ಜನಸ್ಪಂದನೆ ನಿರೀಕ್ಷಿಸಿರಲಿಲ್ಲ ಎಂದ ಚಲುವರಾಯಸ್ವಾಮಿ. ಡಿಸೆಂಬರ್ 28ರಂದು ಮೈಶುಗರ್ ಶಾಲೆಯ ಅಮೃತ ಮಹೋತ್ಸವ, ಹಲವು ಸಮಾಜಮುಖಿ ಕಾರ್ಯಕ್ರಮಗಳ ಆಯೋಜನೆ, ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್ ಹೇಳಿಕೆ. ಸ್ಪಂದನ ಶಾಲೆಯಲ್ಲಿ ಕ್ರಿಸ್ಮಸ್ ಜಯಂತಿ ಆಚರಣೆ, ವಿವಿಧ ವೇಷ ತೊಟ್ಟು ಗಮನ ಸೆಳೆದ ಚಿನ್ನರು, ಪರಸ್ಪರ ಶುಭಾಶಯ ವಿನಿಮಯ. ಇದಿಷ್ಟು ಇವತ್ತಿನ ಸುದ್ದಿಗಳು. ಇದು ನಮ್ಮ ಸ್ವರ್ಣ ನ್ಯೂಸ್, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.